ಲಾಡು ಬೇಕೇನ್ರಿ ಲಾಡು? ದೀಪಾವಳಿ ಸ್ಪೆಷಲ್ ಮೈದಾ ರವೆ ಲಾಡು, ಬಾಯಲ್ಲಿ ಇಟ್ರೆ ಕರ್ಗೊಂತ ಲಾಡು. ಬರ್ರಿ ಹಂಗಿದ್ರೆ ಈ ಲಾಡು ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರ. ಅತ್ತಿರಿ ರವಾ ಮತ್ ಮೈದಾ
ದೀಪಾವಳಿ ಹಬ್ಬ ಬಂದದಲ್ಲ, ಬೇರೆ ಥರ rava laddu ಮಾಡಿ ತೋರಿಸ್ತೀನಿ ನಿಮ್ಗೆ.
ಬ್ಯಾರೆ ತರ ಅಂದ್ರಿ?
ಬೇರೆ ಥರ ಅಂದ್ರೆ ಮೈದಾ ಮತ್ತು ರವಾ ಮಿಕ್ಸ್ ಮಾಡಿ ಪಾಕ ಇಲ್ಲದ ಲಾಡು. ಹ್ಞೂ ದೀಡ್ ಬಟ್ಟಲು ಮೈದಾ, ಚಿರೋಟಿ ರವಾ ಮತ್ತು ಕಾಜು ಬಾದಾಮ ಸ್ವಲ್ಪ ಪೀಸ್ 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 ಮಾಡಿದ್ದು.
ಹೌದ್ರಿ, ಆಯ್ತು ಮೇಡಮ್ ರೀ.
ಹಾಂ, ಆಮೇಲೆ ಇದು ಒಂದು ಬಟ್ಟಲು ಸಕ್ಕರೆ ಫುಲ್ಲು. ಹಾಂ, ಇದ್ರಾಗೆ ನಾ ಇಲಾಚಿ ಅಂದರೆ ಏಲಕ್ಕಿ ಹಾಕಿ ಮಿಕ್ಸಿ ಮಾಡ್ಕೊಂಡಿನಿ. ಹಾಂ, ಮತ್ತು ಹುರಿಲಾಕ ತುಪ್ಪ. ಈಗ ಹ್ಯಾಂಗೆ ಮಾಡೋದು, ಹ್ಯಾಂಗೆ ಹುರಿಯೋದು ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಹಾಂ, ಬಾ. ದಪ್ಪಂದು ಕಡೆ ಇಟ್ಟೀನಿ, ಸ್ವಲ್ಪ ಕಾಯ್ಬೇಕು.
ಹಾಂ ರೀ.
ಹಾಂ, ಈಗ ತುಪ್ಪ ಹಾಕ್ತೀನಿ.
ಹಾಂ
ಈಗ ಒಂದು ಈಗ ರವೆ ಹುರಿತೀವಲ್ಲ, ಒಂದು ಎರಡು ಚಮಚ ತುಪ್ಪ ಹಾಕ್ತೀನಿ.
ಹಾಂ ಈಗ ರವೆ ಹಾಕೋದೇನ್ರಿ?
ಹಾಂ, ಈಗ ರವೆ ಹಾಕ್ತೀನಿ. ಈಗ ಕರಿಗ್ಯದಲ್ಲ ತುಪ್ಪ, ಈಗ ರವೆ ಹಾಕ್ತೀನಿ.
ಹಾಂ ಹಾಂ
ಚಂದ ಕೆಂಪಾಗಪ್ಲೆ ಹುರಿಯೋದು. ಹ್ಞೂ,
ಹಾಂ ರೀ.
ನಾವು ಹುರಿತೀನಿ, ಕೆಂಪಾಗತನ ಹುರಿಯೋದು ನೋಡಿ.
ಹಾಂ.
ಸಾವಕಾಶ ಚಂದ ಹುರಿಯೋದು ಇದು ಕೆಂಪಾಗತನ. ಈಗ ರವೆ ಕಲರ್ ಚೇಂಜ್ ಆಗ್ಯದ. ಹಾಂ, ಇನ್ನೊಂದು ಎರಡು ಚಮಚ ತುಪ್ಪ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ಹುರಿಯೋದು. ಹಾಂ, ಆಗ ಎರಡು ಚಮಚ ಹಾಕಿದ್ದ, ಒಂದು ಎರಡು. ಈಗ ಇನ್ನೊಂದು ಜರ ಹುರಿತೀನಿ ನಾ. ಹ್ಞೂ ಹ್ಞೂ ಇದು ಈಗ ಆಗ್ಯದ. ಇದು ಭಾಳ ಕೆಂಪು ಮಾಡೋದಿಲ್ಲ, ಇಷ್ಟೇ ಆಗಬೇಕಿದು. ಹ್ಞೂ,
ಈಗ ಏನು ಮಾಡಿದ್ರಿ ಅತ್ತಿ?
ಈಗ ರವೆ ಹುರಿಯೋದು ಆಗ್ಯದ. ಈಗ ಮೈದಾ ಹುರಿಯೋದು.
ಹಾಂ ರೀ. ಹಾಂ
ಅದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ತಾ ಅದಕ್ಕೆ ನಾವು.
ಹಾಂ ಹಾಂ.
ಹಾಂ, ಒಂದು ಬಟ್ಲ ಮೈದಾ.
ಮೈದಾ ದೀಡ್ ಬಟ್ಲ ತಗೊಂಡಿವಲ್ರಿ.
ಹಾಂ ಹಾಂ, ಅದೇ ಕೊಡ್ತಲ್ಲ ಅದನ್ನು. ಏನು
ಹ್ಞೂ.
ಮೈದಾ ಈಗ ಹುರಿಬೇಕಿದು. ಹ್ಞೂ,
ಇದು ಹೆಂಗೆ ಕೆಂಪು ಹುರ್ಕೋಬೇಕೇನ್ರಿ ಹೆಂಗೆ?
ಇದು ಇದನ್ನು ಸ್ವಲ್ಪ ಕಲರ್ ಚೇಂಜ್. ಈಗ ಎಷ್ಟು ಬೆಳಗದಲ್ಲ, ಅದು ಕಲರ್ ಬರಬೇಕು ಕೆಂಪು ಸ್ವಲ್ಪ.
ಹಾಂ ಹಾಂ ಹಾಂ
ಹಾಂ, ಬಣ್ಣ ಸ್ವಲ್ಪ ಬಣ್ಣ ಬರಬೇಕು. ಹ್ಞೂ, ಬೆಳಗೋಗಿ ನಾವು ರವೆ ಹುರಿದೀವಲ್ಲ, ಅದ್ರಂಗೆ ಆಗಬೇಕು.
ಹಾಂ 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 ರೀ ಅತ್ತಿ.
ಭಾಳ ಕೆಂಪು ಮಾಡೋದಿಲ್ಲ.
ಹಾಂ, ಸ್ವಲ್ಪ ಕೆಂಪಾಗ್ಬೇಕಷ್ಟೇ.
ಹಾಂ, ಸ್ವಲ್ಪ ಕೆಂಪಾಗಬೇಕು. ಹಾಂ, ಅದು ತಾನೇ ಗೊತ್ತಾಗ್ತದೆ, ಗಮ್ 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 ವಾಸನೆ ಬರ್ತದಲ್ಲ, ಅವಾಗ ತಾನೇ ಗೊತ್ತಾಗ್ತದೆ.
ಹಾಂ ಹಾಂ
ಗ್ಯಾಸ್ ಸಣ್ಣ ಇಡ್ಬೇಕಂತೀನಿ. ಪೂಜಾ, ಇನ್ನೂ ಎರಡು ಚಮಚ ತುಪ್ಪ ಹಾಕ್ತೀನಿ.
ಹಾಂ ರೀ ಅತ್ತಿ. ಹಾಂ ರೀ.
ಒಂದು,
ಎರಡು.
ಎರಡು.
ಹಾಂ
ಹ್ಞೂ, ಪೂಜಾ, ನಿಮ್ಮ ಮೈದಾ ಹುರಿಯತ್ತನ, ಇದು ರವಾನ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ.
ಯಾಕ್ರಿ ಅತ್ತಿ ಮಿಕ್ಸರ್ ಯಾಕೆ ಮಾಡ್ಕೋಬೇಕ್ರಿ?
ಅಂದ್ರೆ ಉಂಡೆ ತಿನ್ನ ಈಗ ಕಚ್ ಕಚ್ ಮಾಡಲ್ಲ, ಸಾಫ್ಟ್ ಆಗ್ತಾವ, ಸಾಫ್ಟ್ ಆಗ್ತಾವ.
ಅದಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಹಾಂ ಹಾಂ
ಹಾಂ, ಈಗ ನೋಡಿ ಪೂಜಾ, ಇದೆಷ್ಟು ಚಂದ ಐತಿ ನೋಡು, ಮೆತ್ತಗೈತಿಲ್ಲ.
ಹಾಂ, ಅದಕ್ಕೆ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ.
ಹಾಂ ಹಾಂ, ಅದಕ್ಕೆ ಸ್ವಲ್ಪ ಮಾಡ್ಕೋಬೇಕು.
ಹಾಂ
ಹುರಿಯನ್ನೇ ಮಾಡ್ಕೊಳ್ಳೋದು ಮೊದಲಿಲ್ಲ.
ಹಾಂ ಹಾಂ.
ಹಾಂ, ಹುರಿಯನ್ನೇ ಮಾಡ್ಕೊಳ್ಳೋದು ಈಗ ತಿರುವುದು.
ಇದು ನೋಡ್ರಿ ಅತ್ತಿ, ಇನ್ನು ಹುರಿಬೇಕೇನು ಸಾಕು?
ಈಗ ಆಗ್ಯದ ಪೂಜಾ, ಆಗ್ಯದ.
ಸಾಕಲ್ರಿ?
ಹಾಂ, ಸಾಕು.
ಹಾಂ, ಇದು ಮಿಕ್ಸರ್ ಮಾಡಿ ರವ ಇದ್ರ ಹಾಕ್ಬೇಕು.
ಇದು ಹಾಕ್ತೀನಿ ಈಗ ಅದ್ರಾಗ, ಇದ್ರಾಗ ಹಾಕು.
ಹಾಂ
ಈಗ ಇದೇನು ಮಾಡು, ನೀ ಎಲ್ಲ ಕೂಡ್ಸು.
ಅತ್ತಿರಿಗೆ ಇದು ರವೆ ಮಿಕ್ಸ್ ಮಾಡ್ರಲ್ಲ, ಇನ್ನು ಇನ್ನು ಎಷ್ಟು ತನಕ ಹುರಿಬೇಕ್ರಿ ಹಿಂಗೆ?
ಹ್ಞೂ, ಅದು ಎಲ್ಲ ಒಂದು ಜೀವ ಆಗ್ಬೇಕ್ರ. ರವಾ ಮತ್ತು ಮೈದಾ ಎಲ್ಲ ಕೂಡಬೇಕು, ಕೂಡಬೇಕು.
ಹಾಂ ಹಾಂ, ಅಂದರೆ ಎರಡು ಚಲೋ ಮಿಕ್ಸ್ ಆಗಬೇಕು, ಹಂಗೆ ಆಟ ಹುರಿಬೇಕಿನ್ನ.
ಹಾಂ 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 ಹ್ಞೂ ಈಗ ಸಾಕು ಪೂಜೆ, ಗ್ಯಾಸ್ ಬಂದ್ ಮಾಡೋಣ.
ಹಾಂ ರೀ ಅತ್ತಿ.
ಹ್ಞೂ, ಈಗ ಸಕ್ಕರೆ ಹಾಕ್ತೀನಿ.
ಈಗ ರೀ ಅತ್ತಿ? ಹಾಂ
ಈಗ ಒಂದು ವಾಟಿ ಫುಲ್ ಸಕ್ಕರೆ ಹಾಕೀನಿ.
ಹಾಂ,
ನಿಮಗೆ ಇನ್ನೂ ರುಚಿ ಬೇಕಾದ್ರೆ ನೋಡಿ ಹಾಕೋದು ಹಾಕೋದು.
ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕ್ಬೋದು.
ಹ್ಞೂ, ಈಗ ಚಂದ ಕಲಸೋದು.
ಗ್ಯಾಸ್ ಆಫ್ ಮಾಡಿ ಸಕ್ಕರೆ ಹಾಕ್ಬೇಕು.
ಹೌದು. ಹ್ಞೂ ಹ್ಞೂ ಈಗ ತುಪ್ಪ ಹಾಕೋಣ ಪೂಜಾ.
ಹಾಂ ರೀ.
ಒಂದು ಚಮಚ, ಎರಡು, ಮೂರು, ಆಯ್ತು ಕಲಾಸ್.
ಹಾಂ ಎರಡು. ಹಾಂ ರೀ.
ಈಗ ಹಾಕೋದು. ಹ್ಞೂ ಹ್ಞೂ ಚಂದ ಎಲ್ಲ ಒಂಜಿ ಆಗ್ಬೇಕು ಮ್ಯಾಲೆ.
ಹತ್ತಿರ ಡ್ರೈ ಫ್ರೂಟ್ಸ್ ಉಳಿತಲ್ಲ.
ಹಾಂ, ಹೊಯ್ದಲ್ಲ ನೆನಪ್ಯಾರಿ ನೋಡು. ಹ್ಞೂ, ಈಗ ಹಾಕ್ತೀನಿ. ಇದು ರವಾ ಮೈದಾ ಲಾಡು ಅಲ್ಲ, ಇದಕ್ಕೆ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕ್ಬಾರ್ದು.
ಹಾಂ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು.
ಹಾಂ, ಬಾಯಾಗ ಭಾಳ ಇದು ಆಗ್ತದೆ, ಬರ್ತಾವ, ಅದಕ್ಕೆ ಹಾಕೋದಿಲ್ಲ. ಈಗ ಇದಕ್ಕೆ ಮುಚ್ಚನ್ ಪೂಜಾ.
ಹಾಂ ರೀ.
ಯಾಕೆ ಮುಚ್ಚಬೇಕು? ಸ್ವಲ್ಪ ಬಿಸಿ ಅದ, ಸಕ್ಕರೆ ಹಾಕಿವು. ಆ ಬಿಸಿ ಒಳಗೆ ಸಕ್ಕರೆ ಹಾಕೋಣ, ಅದೇನಾಗ್ತದ, ಸಕ್ಕರೆ ಅದು ಬಿಸಿ ಇದಕ್ಕೆ ಸ್ವಲ್ಪ ಮುಚ್ಚದ ಬಳಕ ಒಂದು ಸ್ವಲ್ಪ ನೀರು ಬಿಟ್ಟಂಗೆ ಆಗ್ತದ ಒಂದು ಸ್ವಲ್ಪ.
ಹಾಂ,
ಅಂದ್ರೆ ಉಂಡೆ ಕಟ್ಟಕ್ಕೆ ಸೊಪ್ಪ ಆಗ್ತದೆ, ಮುದ್ದೆ ಮುದ್ದೆ ಚಂದ ಆಗ್ತಾವ ಉಂಡೆ.
ಮುದ್ದೆ ಮುದ್ದೆ ಆಗ್ತದೆ ಹಿಂಗೆ ಹಚ್ಚಿ. ಹಾಂ ಹಾಂ, ಹತ್ತಿರ ಹತ್ತು ನಿಮಿಷ ಐತಲ್ರಿ ಈಗ.
ಹಾಂ ಹಾಂ, ಹತ್ತು ಹದಿನೈದು ನಿಮಿಷ ಆಯಿತು. ಈಗ ಮುಚ್ಚಳ ತೆಗೆದು ನೋಡೋಣ.
ಹಾಂ, ಈಗ ನೋಡಮ್ರಿ.
ಹ್ಞೂ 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 ನೋಡಿದ್ದು ಹೆಂಗೆ ಒಂಥರ ಮೆತ್ತ ಮೆತ್ತಗಾಗ್ಯದಿಲ್ಲ. ಆವಾಗ ಹೆಂಗಿತ್ತು, ಒಂಥರ ಉದುರಿತ್ತಲ್ಲ, ಈಗ ನೋಡಿ ಹಂಗಾಗ್ಯದ ಒಂದು ಸ್ವಲ್ಪ ಮೆತ್ತಗೆ.
ಹಾಂ ಹಾಂ, ಮೆತ್ತಗೆ ರೀ.
ಹಾಂ, ಆಗ್ಯದಿಲ್ಲ.
ಇವು ವೈಟ್ ವೈಟ್ ಸಕ್ಕರೆ ಸಕ್ಕರೆ ಹೆಂಗೆ ಉಳ್ದಲ್ರಿ
ಅದಕ್ಕೆ ಅದು ಒಂದು ತಾಟ್ನಾಗ ತೊಗೊಂಡು ಕೈಲೇ ಎಲ್ಲ ಹಿಂಗೆ ತಿಕ್ಕೋದು ತಿಕ್ಕೋದು, ಆಮ್ಯಾಗ ಲಾಡು ಕಟ್ಟೋದು.
ಇವೆಲ್ಲ? ಹಾಂ, ಆಯ್ತು ಆಯ್ತು.
ಹ್ಞೂ ಹ್ಞೂ ಹೇಳ್ತೀನಿ ನಾನು.
ಅತ್ತಿ, ಇಷ್ಟು ಉದುರಾಗ ಉಂಡಿ ಹೆಂಗೆ ಕೊಡ್ತಾವ್ರಿ ಈಗ?
ಈಗ ಇವು ಉಂಡೆ ಕಟ್ಲಿಕ್ಕೆ ಬಂದ್ರೆ ಕಟ್ಟೋದು.
ಹಾಂ.
ಈಗ ಇಲ್ಲ ಅಂದ್ರೆ ಒಂದು ಸ್ಪೂನೇ ತುಪ್ಪ ಹಾಕಲ್ಲ.
ಹೌದು ರೀ, ಆಯ್ತು.
ಹ್ಞೂ ಕಟ್ಟಾಗಿ ಲಾಸ್ಟ್ ಮತ್ತು ತುಪ್ಪ ಹಾಕಿನೇ ಕಟ್ಟಬೇಕು.
ಹಾಂ.
ಹ್ಞೂ ನಿಮಗೆ ಸ್ವಲ್ಪ ಹಿಂಗೆ ಒಂದು ಸ್ವಲ್ಪ ಮೆತ್ತ ಬೇಕಂದ್ರೆ ತುಪ್ಪ ಹಾಕಬೇಕು ಇನ್ನೊಂದು ಸ್ಪೂನ್. ಹ್ಞೂ ಒಂದು ಆಯ್ತೇನಿಲ್ಲ ನೋಡಿ ಎಲ್ಲಿ ಆಗ್ಯಾವ ಇನ್ನೂ ಅವ ನೋಡಿ ಹೊಡಿ.
ಆಯ್ತು. ಹ್ಞೂ, ಆಗ್ಯದ ನೋಡ್ರಿ.
ಹಿಂಗೆ ಈ ಥರ ಆಗ್ಬೇಕಿದು ಹಿಟ್ಟು ನೋಡಿ, ಹಿಂಗೆ ಉದುರು ಇರಬಾರ್ದು.
ಹತ್ತಿರಿಗೆ ನೋಡ್ತೀರಾ, ಕಟ್ಟು ಬರ್ತೇವೆ ಉಂಡಿ.
ನೋಡಿ.
ಹಾಂ, ಬಂತಲ್ರತಿ.
ಹ್ಞೂ
ಟನ್ ಟಡನ್! Deepavali special maida rava laddu ready. ಪಾಕಿಲ್ದ ಮೈದಾ ರವಾ ಲಾಡು ಹೆಂಗ್ ಮಾಡೋದು ನಮ್ಮ ಅತ್ತಿ ಭಾಳ ಚಲೋ ಹೇಳ್ಕೊಟ್ರು. ಈ ಉಂಡಿ ಬಾಯಿಗಿಟ್ರೆ ಕರಗ್ತದ, ಅಷ್ಟು ಚಲೋ ಆಗ್ತದ ರೀ. ಈ ಉಂಡಿ ನೀವು ಮಾಡಿ ನೋಡ್ರಿ, ತಿಂದು ಹೆಂಗಾಗ್ಯದ ನಮ್ಗೆ ಕಮೆಂಟ್ಸ್ ಮಾಡ್ರಿ.
ಈ ಲಾಡು ಬಗ್ಗೆ ನಿಮಗೆ ಏನಾದರೂ ಕೇಳೋದಿದ್ರೆ ನಮಗೆ ಕಮೆಂಟ್ಸ್ ಮಾಡಿ ಹೇಳ್ರಿ, ನಾವು ನಿಮಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀವಿ.
ನಾವು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ಸ್ ಜೊತೆಗೆ ನಮ್ಮ crazy kutumba ಚಾನೆಲ್ ಫಾಲೋ ಮಾಡಕ್ ಮರಿಬೇಡ್ರಿ.
ಇಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.